ದೇವಸ್ಥಾನಕ್ಕೆ ನಾನು ಏನಕ್ರಿ ಬರ್ತೀನಿ ನನಗೆ ಅವ್ರಿಗೇನು ಸಂಬಂಧ ಏ ಹುಡುಗ ಅವ್ರ ಮನೆ ಯಾವುದೋ ಹಾಂ ಬರ್ರಿ ನಮ್ಮ ಕಾಲೋನಿ ಏ ನೋಡು ಅವನಲ್ಲಿ ಸ್ವಾಮಿನಾಥ ಎಲ್ಲಿದ್ದಾನೆ ನೀ ಸ್ವಾಮಿನಾಥ್ ಅಂದ್ರೆ ನೀನಾ ಬಾಡಿಗೆ ಮನೆ ಅದು ಹೊಸ ಮನೆ ಹಾ ಐತೆ ಇವಾಗ ಅವತ್ತೇನ್ ನಡೀತಾ ಹೇಳಪ್ಪ ಅದೇ ಸರ್ ಇವತ್ ಎಂಟಿನ ಅಂದ್ರೆ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದಾಗೆ ಶನಿವಾರ ಎಂಟು ಗಂಟೆನೂ ಪೂಜೆ ಇರುತ್ತೆ ಅಲ್ಲಿ ಎಂಟು ಮಾತಾಡ್ಬೇಡ್ರಿ ದಯವಿಟ್ಟು ಎಂಟು ನಲವತ್ತು ಪೂಜೆ ಹೋದೆ ಸರ್ ನಾನು ಪೂಜೆ ಹೋದ್ರೆ ಯಾರು ಇವಾಗ ಭಾರತದ ಯಾವ್ದೇ ದೇವಸ್ಥಾನದ ಒಳಗಡೆ ಹೋದ್ರೆ ಯಾರು ಪರ್ಮಿಷನ್ ಬೇಕಾಗಿಲ್ಲ ಒಳಗಡೆ ಹೋಗೋದು ನಾನೇನ್ ಅಂದ್ರೆ ಅದೇ ತರವಾಗಿ ನಾನು ಒಳಗಡೆ ಹೋದೆ ಸರ್ ಪೂಜೆ ಮಾಡಕ್ಕೆ ಅಂತ ಹೋಗಿ ಅಲ್ಲಿ ಕೊಟ್ಟೆ ಅವ್ರಿಗೆ ಇನ್ನು ಪೂಜೆ ಬಂದಿರಲಿಲ್ಲ ಅದ್ರೊಳಗೆ ಕೊಟ್ಟೆ ತಗೊಂಡೋಗಿ ದೇವ್ರ್ ಇಟ್ರು ಇಟ್ಟು ಒಂದು ನಿಮಿಷ ಆಗಿಲ್ಲ ಸರ್ ಒಂದ್ ಮೂವತ್ತ್ ಸೆಕೆಂಡ್ ಅಷ್ಟೇ ನನ್ನ ದೇವಸ್ಥಾನದ ಒಳಗಡೆ ತಕ್ಷಣ ಅಲ್ಲಿ ಯಾರೋ ಒಬ್ಬ ಬಂದ್ಬಿಟ್ಟು ಶಿವನ ಅಂತ ಅಂದ್ಬಿಟ್ಟು ಬರ ಆಚೆ ಬರ ನೀವ್ ನಿಮಿಷ ಮಾತಾಡ್ಬೇಕಂತ ಕೇಳೋಣ ಪೂಜೆ ಆಗಲಿ ಬಂದ್ಬಿಡ್ತೀನಿ ಅಂತ ಅಂತ ಇಲ್ಲ ನೀನ್ ಆಚೆ ಬಾಯ್ಲಿ ನೀನ್ ಹತ್ರ ಮಾತಾಡ್ಬೇಕು ಹಂಗೆ ಹಿಂದಿನಿಂದ ಬತ್ತೆ ಹೆಂಗೆ ಅಂದ ಸರಿ ಮಾತಾಡ್ತಾ ಬಂದ್ಬಿಡೋಣ ಅಂತ ಆಚೆ ಹೋದ ಸರ್ ನಾನು ಆಚೆ ಹೋದ ತಕ್ಷಣ ಅಲ್ಲಿದ್ದವರೆಲ್ಲ ಪ್ರತಿಯೊಬ್ರು ಒಂದು ಐವತ್ತಾರು ಜನ ಇದ್ರು ಸರ್ ಅಲ್ಲಿ ನೀನ್ ಒಳಗಡೆ ಹೋದೆ ಹಂಗೆ ಹಿಂಗೆ ನಿನ್ಗೆ ಯಾವ ಹೇಳದ ಒಳಗಡೆ ಹೋಗಿ ಬರ್ಬೋದೇನೋ ಒಳಗಡೆ ಇಂದ ಬಂದ ಎಲ್ಲ ಅಷ್ಟ್ ಕೇಳಿದ್ರು ನಾನೇನು ವೀಡಿಯೋ ಗಿಡ ಆತರ ಮಾಡಿರ್ಲಿಲ್ಲ ಆಯ್ತಾ ನಾವ್ ಒಳಗಡೆ ಬರ್ಬೋದಲ್ಲ ಎಲ್ಲಿ ಯಾವ ಈ ಅಸಮಾನತೆ ಬೇಡ ಎಲ್ಲ ಸಮಾನವಾಗಿರೋ ಹಂಗೆ ಮಾತಾಡಿದೆ ಫಸ್ಟ್ ಇಲ್ಲ ನೀವ್ ಒಳಗಡೆ ಬರಂಗಿಲ್ಲ ನಿಮ್ಮ ಅಪ್ಪರ್ ಬಂದಿಲ್ಲ ನಿಮ್ ತಾ ಬಂದ್ರೆ ಏನಕ್ಕೆ ಬರಕ್ ಹೋಗ್ತೀರಾ ನೀವು ಒಳಗಡೆ ಎಲ್ಲ ನೀವು ಬಂದ್ರೆ ಮೈಲಿಗೆ ಆಗ್ತದೆ ನಮಗೆಲ್ಲ ನಾ ಹಂಗೆ ಹಿಂಗೆ ಅಂತೆಲ್ಲ ಧುಮಿ ಆಯ್ತು ನಾನು ವೀಡಿಯೋ ತಗೋ ನಾನು ಫೋನ್ ತೊಗೊಬಿಟ್ಟು ಎಲ್ಲ ವಿಡಿಯೋ ಮಾಡಿದೆ ಸರ್ ದೇವಸ್ಥಾನದಲ್ಲಿ ಅಷ್ಟೇ ತನ ಆಗಿದ್ದು ನೀನ್ ಹೋಗ್ತಾರ ಡಿಗ್ರಿ ಕಂಪ್ಲೀಟ್ ಆಗಿದೆ ಡಿಗ್ರಿ ಕಂಪ್ಲೀಟ್ ಆಗೈತಿ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ಯಾವ ಸಂಘಟನೆಗಳು ಅವ್ರು ಬಂದಿದ್ರು ಡಿ ಎಸ್ ಎಸ್ ಅವ್ರು ಬಂದಿದ್ರು ಸರ್ ಅಷ್ಟೇ ಅವ್ರು ಬಿಟ್ಟು ಬಂದಿಲ್ಲ ಡಿ ಎಸ್ ಎಸ್ ಅವ್ರು ಬಿಟ್ಟು ಯಾರು ಬಂದಿಲ್ಲ ಏನು ಹೋಗ್ತಾ ನೀವು ಡಿಗ್ರಿ ಕಂಪ್ಲೀಟ್ ಆಗೈತೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಡಿಗ್ರಿ ಕಂಪ್ಲೀಟ್ ಆಗೈತಿ ಮಾಡಿದ್ದೀರಾ ಫಸ್ಟ್ ಆಫ್ ಆಲ್ ದೇವಸ್ಥಾನಕ್ಕೆ ಏನು ಅಂತ ಅದೇ ಸರ್ ಇದು ಜಮ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಮತಾಂತರ ಸಮಾವೇಶ ಮಾಡ್ತಾರೆ ದೇವಸ್ಥಾನ ದೇವಸ್ಥಾನಗಳಿಗೆ ನಮ್ಮವ್ರು ಹೋಗ್ಬಾರ್ದು ನಮ್ಮವ್ರನ್ನ ಇಡೀ ಇದನ್ನು ಹಿಂದೂ ಧರ್ಮ ಅಂತೇಳ್ಬಿಟ್ಟು ನಮ್ಮವ್ರನ್ನ ತುಳ್ದಾಕಿದ್ದಾರೆ ನೀವು ಹೋಗಬಾರ್ದು ಹೋದ್ರೂ ಅವ್ರು ಸೇರಿಸಲ್ಲ ಅಂತ ಅವಮಾನಗಳೆಲ್ಲ ಪಡೋ ಬದಲು ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಂತೇಳ್ಬಿಟ್ಟು ಅಂಬೇಡ್ಕರ್ ಅವರೇ ಹೇಳ್ತಾರಪ್ಪ ಅಂಬೇಡ್ಕರ್ ಅವರೇ ಹಿಂದೂ ಧರ್ಮ ಅಂದ್ಬಿಟ್ಟು ಓದು ಧರ್ಮಕ್ಕೆ ಮತಾಂತರ ಆಗ್ತಾರಪ್ಪ ನೀನು ಓದ್ಕೊಂಡಿರೋ ಅಂಥವ್ನು ಏನಕ್ಕೆ ಹೋದೆ ದೇವಸ್ಥಾನಕ್ಕೆ ಅವ್ರು ನಮ್ಮನ್ನು ಸೇರಿಸಲ್ಲ ನೋಡಿರಿ ಎಲ್ಲ ಕಡೆನೂ ಸಮಾನ ಅವಕಾಶ ನಮ್ಗೆ ಕೊಡಲೇಬೇಕು ಎಲ್ಲ ಕಡೆನೂ ಸಮಾನ ಅವಕಾಶ ಐತೆ ಇಲ್ಲ ಅಂತ ನಾನು ಹೇಳಲ್ಲ ಈಗ ನಿಮ್ಮ ತಾಯಿ ಹೋದರೆ ತಪ್ಪಿಲ್ಲ ಗೊತ್ತಿಲ್ಲ ನೀನು ಓದ್ಕೊಂಡಿರೋನಲ್ಲ ಏನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಸಮಾನತೆ ಬೇರೆ ದೇವಾಲಯಕ್ಕೆ ಹೋಗೋದು ಬೇರೆ ಸಮಾನತೆ ಅಂದ್ರೆ ಏನ್ ಗೊತ್ತಾ ಇವಾಗ ನಿಮ್ ತಾಯಿಗಾತರ ಆದಾಗ ನೀನು ನಿಂತ್ಕೊಂಡು ಹೋರಾಟ ಮಾಡೋದು ಸಮಾನತೆ ನೀನೇ ಅಂಬೇಡ್ಕರ್ ಅವ್ರ ಮಾತನ್ನ ವೈಲೆನ್ಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋಂಥದ್ದು ಏನೈತಿ ಅವ್ರು ನಮ್ಗೆ ಗೌರವ ಕೊಡಲ್ಲೇನಪ್ಪ ಆಯ್ತಪ್ಪ ಇಷ್ಟು ದೊಡ್ಡ ವಿಚಾರ ಇವತ್ತು ಕರ್ನಾಟಕದಲ್ಲೇ ಅತಿ ದೊಡ್ಡ ವಿಚಾರ ಯಾವ್ದಂದ್ರೆ ಮಧುಗಿರಿಯಲ್ಲಿ ನೋಡ್ದಂತ ನಿಮ್ಮನ್ನ ಬಹಿಷ್ಕಾರ ಅಂದ್ರೆ ದೇವಾಲಯಕ್ಕೆ ಸೇರ್ಸ್ತೀರಾ ಇರೋಂತ ವಿಚಾರ ಅಲ್ವಾ ಯಾವ ಹಿಂದೂಪರ ಸಂಘಟನೆಗಳವ್ರು ಬಂದವರಪ್ಪ ಅವನ್ ಯಾವನೋ ಚಕ್ರವರ್ತಿ ಸೂಲಿ ಬೆಲೆ ಇವನ ಅವನ ಯಾರ ಅವನ ಯಾರಪ್ಪ ಇನ್ನೊಬ್ಬ ಪ್ರಮೋದ್ ಮುತಾಲಿಕ್ ಅಂತೆ ಇನ್ನೊಬ್ನ ಯಾವನೋ ಯಾವನೋ ಇದಾರಲ್ಲಪ್ಪ ಇವ್ರೆಸ ಯಾರೋನ ಬಂದಿದ್ರನ್ನಪ್ಪ ನೀನ್ ಹಿಂದೂ ಅಲ್ಲಲ್ಕ ಸರ್ಟಿಫಿಕೇಟ್ ಏನಾಯ್ತಪ್ಪ ಹಿಂದೂ ಐತೆ ಕ್ಯಾಸ್ಟ್ ಏನಾಯ್ತಪ್ಪ ಮಾದಿಗ ಅಂತ ಹೇಳ್ಬಿಟ್ಟು ಐತೆ ಏನಾಯ್ತ್ರಿ ಮಾದಿಗ ಅಂತ ಹೇಳ್ಬಿಟ್ಟು ಐತೆ ಸರ್ಟಿಫಿಕೇಟ್ ಅಲ್ಲಿ ಹಿಂದೂ ಅಂತ ಐತೆ ಅಲ್ಲ ನಿನ್ ಹಿಂದೂ ಅಲ್ಲ ಇನ್ನ ಮಕ್ಳಿಗೆ ಕಾಣಿಸಲ್ಲ ಕಣ್ಣುಗಳು ಏನು ಚಕ್ರವರ್ತಿ ಸೂಲಿ ಬೆಲೆಕ ನೇರ ಮುತಾಲಿಕ್ ಅಂತ ಇನ್ನೊಬ್ರು ಇವ್ರಿಗೆಲ್ಲ ಕಾಣಿಸಲ್ಲ ನೀನು ನಮ್ಮ ಜನಗಳು ಅವ್ರ ಗುಲಾಮರಾಗಿರ್ಬೇಕು ಅವರು ಹೋರಾಟಗಳು ಮಾಡಿದಾಗ ಅವರು ಜೊತೆಯಲ್ಲಿ ಹೋಗಿ ನಿಂತ್ಕೊಂಡು ಜೈಕಾರಗಳು ಹಾಕೋದಕ್ಕೆ ಮಾತ್ರ ನೀವು ಬೇಕಾಗಿರೋದು ದೇವರುಗಳನ್ನ ಅಡ್ಡ ಇಟ್ಕೊಂಡು ನಿಮ್ಮನ್ನು ಬಲಿ ಕೊಡ್ತಾರೆ ಯಾವನು ಅಷ್ಟೇ ಹಿಂದೂಪರ ಸಂಘಟನೆಗಳಲ್ಲಿ ನಮ್ಮವ್ರು ಇರಬಾರ್ದು ಒಂದು ಎರಡನೇದು ಯಾವುದೇ ಕಾರಣಕ್ಕೂ ಓದ್ಕೊಂಡಿರೋ ಹುಡುಗರು ನೀವು ಅಂಬೇಡ್ಕರ್ ಅವ್ರನ್ನ ಬಿಟ್ಟು ಬೇರೆ ಯಾರನ್ನು ಸ್ಮರಣೆ ಮಾಡಬಾರ್ದು ಆ ಸೈತಲ್ಲ ಡಬಲ್ ನೈನ್ ಜೀರೋ ಒನ್ ಟು ಹಾಂ ಏಯ್ಟ್ ನೈನ್ ಒನ್ ಏಯ್ಟ್ ಟು ಏಯ್ಟ್ ನೈನ್ ಒನ್ ಏಟ್ ಟು ಒಂದೂರಿ ಹಲೋ ಸರ್ ನಮಸ್ಕಾರ ಸರ್ ನಾನು ಸಂದೇಶ್ ಅಂತ ಅಂಬೇಡ್ಕರ್ ಸೇವಾ ಸಮಿತಿ ಸ್ಟೇಟ್ ಪ್ರೆಸಿಡೆಂಟ್ ಸರ್ ಸರ್ ನಮ್ಮ ಕಾವಣದಳ ಗ್ರಾಮಕ್ಕೆ ಬಂದಿದ್ದೀನಿ ಮಧುಗಿರಿಗೆ ಟೀಮ್ ಎಲ್ಲ ಬಂದಿದ್ದೀವಿ ಇಲ್ಲಿ ಏನಾಗಿದೆ ಅಂದ್ರೆ ಆಗಿದೆ ಕಾನೂನು ಪ್ರಕಾರ ಏನೇನು ಮಾಡಬೇಕು ಎಲ್ಲ ಮಾಡಿದ್ದಾರೆ ಆದ್ರೆ ಇಲ್ಲಿ ತನಕ ಯಾವುದೇ ಆರೋಪಿಗಳನ್ನ ಇಲ್ಲಿ ತನಕ ಇನ್ನೂ ಅರೆಸ್ಟ್ ಒಬ್ಬನು ಅರೆಸ್ಟ್ ಮಾಡಿಲ್ಲ ಸರ್ ಇಂಥದ್ದೆಲ್ಲ ನೋಡ್ತಾ ಇದ್ದಾಗ ಇಂಥದ್ದೆಲ್ಲ ನಡೀತಾ ಇದ್ದಾಗ ನಮ್ಗಿರೋ ನಮ್ಮ ಮಾತೃ ಸಂಸ್ಥೆನೇ ಒಂದು ಇಲಾಖೆನೇ ಸಮಾಜ ಕಲ್ಯಾಣ ಇಲಾಖೆ ಈಗ ಇಲಾಖೆಯಿಂದ ಏನೇನು ಕ್ರಮ ಕೈಗೊಂಡಿದ್ದೀರಾ ಮತ್ತೆ ಇವ್ರಿಗೆ ಪರಿಹಾರ ಸಿಕ್ತು ಅಂತ ಹೇಳ್ಬಿಟ್ಟು ಯಾವುದೇ ಅಪ್ಡೇಟ್ಸ್ ಇಲ್ಲ ಪರಿಹಾರಕ್ಕೆ ಅಲ್ಲಿಂದ ಪರಿಹಾರ ಅವರ ಬರುತ್ತೆ ಹೌದು ಹ್ಮ್ ಹ್ಮ್ ಸರ್ ದಯವಿಟ್ಟು ನಮ್ದೊಂದು ನಮ್ದು ಒಂದ್ ಏನ್ ಗೊತ್ತಾ ಸರ್ ಈಗ ಅವನಿಗೆ ಅಲ್ಲಿ ಎಲ್ಲಾರ ಹತ್ರನು ಊರಲ್ಲಿ ಗ್ರಾಮದಲ್ಲಿ ಎಲ್ಲಾರ ಹತ್ರನು ಮತ್ತೆ ಸಾಮಾಜಿಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲಾ ಕಡೆ ಅವನಿಗೆ ಅವಮಾನ ಆಗಿದೆ ನಾವು ಒಂದು ನಮ್ಮ ಒಂದು ರಿಕ್ವೆಸ್ಟ್ ಏನಂದ್ರೆ ಅವಕಾಶ ಐತೆ ದಯವಿಟ್ಟು ಸರ್ಕಾರಿ ಕೆಲಸ ಕೊಡ್ಬೇಕು ಸರ್ ದಯವಿಟ್ಟು ಪ್ರಪೋಸಲ್ ಅಲ್ಲಿ ಮಾತಾಡ್ತೀವಿ ಸರ್ ಈಗ ಇತ್ತು ಸರ್ ಈಗ ಹಂಡ್ರೆಡ್ ಪರ್ಸೆಂಟ್ ಮಾದೇವಪ್ಪ ಸಾಹೇಬ್ ಮಾತಾಡ್ತೀನಿ ನಾನು ದೊಡ್ಡ ದೊಡ್ಡ ಅಧಿಕಾರಿಗಳು ಇದ್ದಾರೆ ಎಲ್ರಿಗೂ ಮಾತಾಡ್ತೀನಿ ನೀವು ಪ್ರಪೋಸಲ್ಸ್ ಈ ಹುಡುಗನ್ಗೆ ಸರ್ಕಾರಿ ಕೆಲಸ ಕೊಡಬೇಕು ಅಥವಾ ಸರ್ಕಾರಿ ಕೆಲಸ ಕೊಡಬೇಕು ಅಂತ ಹೇಳ್ಬಿಟ್ಟು ನೀವು ಪ್ರಪೋಸಲ್ ಸರ್ ಸರ್ ಎಲ್ಲಾರು ದೊಡ್ಡ ದೊಡ್ಡವರಾಗಿರೋದ್ರಿಂದ ಬೇರೆ ಬೇರೆ ದೊಡ್ಡ ಸಮುದಾಯಗಳಲ್ಲಿ ಇರೋದ್ರಿಂದ ಎಲ್ಲಾರು ಆರ್ಥಿಕವಾಗಿ ತುಂಬಾ ಶ್ರೀಮಂತರಾಗಿರ್ತಾರೆ ಸರ್ ಅವರು ದುಡ್ಡು ಕಾಸಲ್ಲಿ ಎಲ್ಲಾ ಅಧಿಕಾರಿಗಳ್ನು ಬೇರೆ ತರ ಮಾಡ್ತಾರೆ ಈಗ ಸಮಾಜ ಕಲ್ಯಾಣ ಇಲಾಖೆಯವರು ನೀವೇ ದಿಕ್ಕಿರೋದ್ದು ನಾನು ನಿಮಗೆ ಸ್ವಲ್ಪ ದಯವಿಟ್ಟು ಇದನ್ನ ಫಾಲೋಅಪ್ ಮಾಡಿಸಿ ಇವ್ರ ಕುಟುಂಬಕ್ಕೆ ಆ ಹುಡುಗನ್ಗೊಂದು ನ್ಯಾಯ ಸಿಗ್ಬೇಕು ಸರ್ ಯಾಕಂದ್ರೆ ತುಂಬಾ ಅವರು ಅದೇನೋ ಹೇಳ್ತಾರಲ್ಲ ಆ ತರ ಅವಮಾನಕ್ಕೊಳಗಾಗಿದ್ದಾರೆ ಲೀಸ್ಟ್ ಇಂತ ಆರೋಪಿಗಳಿಗೆ ಎಲ್ಲಾ ಪ್ರೂಫ್ ಇದೆ ಏ ನೀವು ಬರಬಾರ್ದು ನೀವು ದಲಿತರು ನೀವು ದೇವಾಲಯಕ್ಕೆ ಇದು ಮಾಡಬಾರ್ದು ಅದ್ ಮಾಡ್ಬಾರ್ದು ಹಿಂಗೆಲ್ಲ ಮಾತಾಡಿರೋ ಪ್ರೂಫ್ ಇಟ್ಕೊಂಡು ಆರೋಪಿಗಳನ್ನ ಅರೆಸ್ಟ್ ಮಾಡಿಲ್ಲ ಅಂದಾಗ ತುಂಬಾ ಅವಮಾನ ಆಗುತ್ತಲ್ಲ ಸರ್ ಈಗ ಸರಿ ಈಗ ನೀವೇನಾದ್ರೂ ಲೆಟರ್ ಮಾಡಿದೀರಿ ಅದಕ್ಕೆ ಸಂಬಂಧಪಟ್ಟಂಗೆ ಆ ಲೆಟರ್ ಕಳಿಸ್ಬಿಟ್ಟು ನಮ್ಮ ಹುಡುಗ ಈ ಹುಡುಗನ್ ಕಳಿಸ್ತೀನಿ ಸರ್ ಸ್ವಾಮಿನಾಥ್ ನ ಆ ಹುಡುಗನ್ ಒಂದು ಕಾಪಿ ಜೆರಾಕ್ಸ್ ಕೊಡಿ ಸರ್ ಅದು ನಾನು ಅಪ್ ಮಾಡ್ತೀನಿ ಓಕೆ ಸರ್ ಇದು ಏನು ವಿಚಾರ ಐತೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಸಂಘಟನೆ ನಾವಿದೀರಿ ಈಗಾಗಲೇ ನಾನು ಮಾತಾಡಿದೀನಿ ದೊಡ್ಡ ಮಟ್ಟದ ಹೋರಾಟ ಮಾಡೋಣ ನಾನು ನಿನ್ಗೆ ಹೇಳೋ ಅಂತದೇನಂದ್ರೆ ನೀವೇ ದೇವಸ್ಥಾನಗಳಿಗೆ ಬಿಟ್ಬಿಡ್ರಿ ದೇವಸ್ಥಾನಕ್ಕೆ ಹೋಗೋದು ನೀವೇ ಬಿಟ್ಬಿಡ್ರಿ ಯಾರು ಬಿಡೋ ಅಂದ್ರು ಏನ್ ಹೇಳೋದು ಮಾವ ಏನಮ್ಮ ನಿಮ್ಮ ಮಗನ ವಿಚಾರದಲ್ಲಿ ನಾವು ಇರ್ತೀವಿ ಜೊತೆಯಲ್ಲಿ ನೀವು ಭಯ ಪಡಬೇಡ್ರಿ ಈ ಹುಡುಗನೇ ಫೋನ್ ಮಾಡಿ ನನ್ಗೆ ಹೇಳಿದ್ದು ಹಿಂಗ ಹಿಂಗೆ ಹಿಂಗೆ ಹಿಂಗಾಗೈತಿ ವಿಚಾರ ಅಂತ ಆಮೇಲೆ ಸರಿ ಅಪ್ಪ ಆಯ್ತು ಬರ್ತೀನಿ ಬರೋ ತನಕ ಸ್ವಲ್ಪ ಬಿಸಿ ಇದ್ದೀನಿ ಬೇರೆ ಬೇರೆ ಯಾವುದೋ ಒಂದು ನಮ್ಮ ಹೆಣ್ಣು ಮಗಳೇ ಆ ಹುಡುಗಿ ಪಾಪ ಒಂದ್ ಹದಿನಾಲ್ಕು ವರ್ಷದ ಹೆಣ್ಮಗಳನ್ನ ರೇಪ್ ಮಾಡಿದ್ರು ಮಾಡ್ಬಿಟ್ಟಿದ್ರು ಈ ಎಲ್ಲಾ ವಿಚಾರಗಳಲ್ಲೇನೋ ಸ್ವಲ್ಪ ಬಿಸಿ ಇದ್ದೆ ಸ್ವಲ್ಪ ಬಿಸಿ ಇದ್ದೆ ಆಯ್ತಪ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದೆ ಇವತ್ ಬಂದಿದ್ದೀನಿ ಈಗ ಎಲ್ಲಾ ಅಧಿಕಾರಿಗಳಿಗೂ ಮಾತಾಡ್ತೀನಿ